Hi hello friends, welcome back to my channel. ನಾನು ಆಯಿಷಾ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನಿಲ್ಲಿ ಗ್ಯಾಸ್ ಸ್ಟವ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಹೊಸದು ತರಿಸಿದ್ದೀನಿ. ನಾನು ಎಕ್ಸೈಟ್ಮೆಂಟಲ್ಲಿದ್ದೆ, ತುಂಬಾ ಚೆನ್ನಾಗಿದೆ. ಅದು ಏನೇನು ಕೊಟ್ಟಿದ್ದಾರೆ ಒಳಗಡೆ, ಏನೇನು ಬಂದಿದ್ದಾವೆ ಅಂತ ನೋಡೋಣ. ನಾನಿದು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿರೋದು. ಯಾವ ಥರ ಇದೆ ಅಂತ ನೋಡೋಣ ಬನ್ನಿ. ಇದು ಎಕ್ಸ್ಚೇಂಜ್ ಮಾಡಿಕೊಂಡು ತೊಗೊಂಡಿರೋದು, ಹಳೇದು ಸುಮ್ಮನೆ ಇತ್ತು ಅಂತಂದು ಕೊಟ್ಬಿಟ್ಟು ತೊಗೊಂಡಿರೋದು. ಅದು ಸುಮ್ಮನೆ ವೇಸ್ಟ್ ಸಾಮಾನು ಅಂತಂದು ಕೊಟ್ಟು ತೊಗೊಂಡಿರೋದು ನಾವು. ಈ ಥರ ಬಾಕ್ಸ್ ಕೊಟ್ಟಿದ್ದಾರೆ ನೋಡಿ. ಪ್ಯಾಕಿಂಗ್ ಈ ಥರ ಇತ್ತು ಅವ್ರದ್ದು. ಪ್ಯಾಕಿಂಗ್ ಮಾತ್ರ ಈಗ ಚೆನ್ನಾಗಿ ಕೊಟ್ಟಿದ್ದಾರೆ. ಈಗ ಓಪನ್ ಮಾಡ್ತೀನಿ ನಾನು. ನೋಡ್ತಾ ಇರ್ಬೋದು, ಗ್ರೀನ್ ಚಫ್ ಅವ್ರದ ಇದು ಗ್ಯಾಸ್ ಸ್ಟವ್ ನೋಡ್ರಿ, ತುಂಬಾ ಗ್ಲಾಸಿ ಆಗಿದೆ, ಚೆನ್ನಾಗಿದೆ. ಇದೆಲ್ಲ ಗ್ಲಾಸ್ ನೋಡ್ರಿ. ಇದನ್ನ ತಳಗೆ ತೆಗೆದು ಏನೇನು ಇದಾವೆ ಅಂತ ನೋಡೋಣ. ಇದು ತೆಗೆದಿಡ್ತೀನಿ ಫಸ್ಟು. ಇದು ಗ್ಯಾಸ್ ಸ್ಟವ್ ಬರ್ನರ್ ಕೂಡ ಚೆನ್ನಾಗಿದ್ದಾವೆ. ಕಾಪರ್ ಬರ್ನರ್ ಅಂತಾರಲ್ಲ ಅವು ಇವು. ಇದನ್ನು ತುಂಬ ಚೆನ್ನಾಗಿದೆ. ಮತ್ತು ಇದರಲ್ಲಿ ಒಂದು ಲೈಟರ್ ಕೊಟ್ಟಿದ್ದಾರೆ, ಹಾಗೆ ಒಂದು ಗ್ಯಾಸ್ ಪೈಪ್ ಕೊಟ್ಟಿದ್ದಾರೆ. ಇವು ಬಟನ್ ಕೊಟ್ಟಿದ್ದಾರೆ ಇಲ್ಲಿ ಮುಂದೆ ಹಾಕೋದಕ್ಕೆ. ಇವನ್ನ ಹಾಕ್ಬಿಡೋಣ ಇವಾಗ. ಎಲ್ಲ ಓಪನ್ ಮಾಡಿಬಿಡ್ತೀನಿ ನಾನು. ಸ್ಟೌವಲ್ಲಿ ಇವು ಎರಡು ಒಂದು ಒಳ್ಳೆ ಬೆಲೆಗೆ ಸಿಕ್ಕು ಅಂತೇಳಿ ಹೇಳ್ಬೋದು. ಇದ್ರ ಜೊತೆಗೇನೆ ಇವನು ಬಂದಿದ್ದಾವೆ, ಚೆನ್ನಾಗಿದ್ದಾವೆ. ಕ್ವಾಲಿಟಿ ಮಾತ್ರ ಸಖತ್ತಾಗಿದ್ದಾವೆ. ಇದನ್ನು ಒಂದನ್ನು ಕೇಳೋಕೆ ಹೋದರೆ ಒಂದು 300-400 ರೂಪಾಯಿ ಹೇಳ್ತಾರೆ. ಇದು ಒಂದು 70-80 ರೂಪಾಯಿ ಹೇಳೇ ಹೇಳ್ತಾರೆ. ಮತ್ತು ಇವು ಬಟನ್ ಒಂದು ಬಂದಿದ್ದಾವೆ ಇದರಲ್ಲಿ. ಇವಿಷ್ಟು ಬಿಟ್ಟರೆ ಮತ್ತೇನು ಬಂದಿಲ್ಲ ಇದರಲ್ಲಿ. ಇದು ಕಾರ್ಡ್ ಬಂದ್ಬಿಟ್ಟು ವಾರಂಟಿ ಕಾರ್ಡ್ ನೋಡಿರಿ, 2 ಇಯರ್ಸ್ ವಾರಂಟಿ ಅಂತಿದೆ. ಇವ್ರು ಗ್ರೀನ್ ಚಫ್ ಅವ್ರದ್ದು ಇನ್ನೂ ತುಂಬ ಮಾಡಲ್ಸ್ ಇದ್ದಾವೆ, ನೀವು ಒಂದ್ಸಲ ಚೆಕ್ ಮಾಡ್ಬೋದು. ನಾನು ಸಾಧ್ಯ ಆದರೆ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ. ತುಂಬಾ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಒಂದು ಕಡಿಮೆ ಬೆಲೆಗೆ ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು ನಮಗೆ. ಇದೇ ನಿಮ್ಮ ಬೇರೆ ಟೈಮಲ್ಲಿ 2000 3000 ಇರುತ್ತೆ. ಇದೇ ಥರ ನಿಮ್ಮ ಮಾಡಲ್ ಸಿಗಬೇಕಾದ್ರೆ 1000 ರೂಪಾಯಿದಲ್ಲಿ ಸಿಗಲ್ಲ ಅಂತಲೇ ಹೇಳ್ಬೋದು. ಆಫರ್ ಇದ್ದಾಗ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಇದನ್ನ ಓಪನ್ ಮಾಡಿ ಮೇಲೆ ಇದನ್ನ ಹಾಕ್ತೀನಿ ಸ್ಟ್ಯಾಂಡ್ನ. ನೋಡಿ, ಇವು ನೋಡಿ ತುಂಬಾ ಚೆನ್ನಾಗದಾವೆ ಇವನು. ಕಾಪರ್ ಕೋಟಿಂಗ್ ಕೊಟ್ಟಿರ್ತಾರಲ್ವ ಬರ್ನರ್ ಇವು. ಇದಕ್ಕೆ ಸ್ಟ್ಯಾಂಡ್ ಹಿಂದೆ ಅದಾವು. ಹಿಂದೆ ನೋಡಿ ಫ್ರೆಂಡ್ಸ್, ನಾನು ತೆಗೆದೆ ಇವಾಗ. ಇವು ಕ್ವಾಲಿಟಿ ಮಾತ್ರ ಸೂಪರ್ ಆಗಿದಾವೆ, ನೋಡ್ತಾ ಇರ್ಬೋದು ನೀವು. ತುಂಬಾ ದಪ್ಪ ಇದ್ದಾವೆ, ತುಂಬ ಈಸಿಯಾಗಿಯೂ ತೆಗಿಯೋಕೆ ಬಂದಿರ್ಬೋದು, ಬರ್ತಾವೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಇಷ್ಟ ಆಯಿತು ನನಗೂ. ISO ಸರ್ಟಿಫಿಕೇಟನ್ನು ಇದೆ ಇದರಲ್ಲಿ ನೋಡ್ತಾ ಇರ್ಬೋದು ನೀವು. ಇಲ್ಲಿ ISO certificate ಮತ್ತು 2 ವರ್ಷ ವಾರಂಟಿನೇ ಇದೆ. ಗ್ಲಾಸ್ ಬಾಡಿ ಇರೋದ್ರಿಂದ ತುಂಬಾ ಚೆನ್ನಾಗಿ ಕ್ಲಾಸಿಯಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಈಗ ಇದನ್ನು ಅಲ್ಲಿ ಸೆಟಪ್ ಮಾಡಿಬಿಡ್ತೀನಿ. ಈಗ ಆನ್ ಮಾಡ್ತೀನಿ ಗ್ಯಾಸ್ನ. ಈಗ ಬಟನನ್ನು ಹಾಕೋಣ. ಬಟನ್ ಒಂದು ಹಾಕ್ಬಿಟ್ಟು ಗ್ಯಾಸ್ ಸ್ಟವ್ನ ಆನ್ ಮಾಡ್ತೀನಿ. ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಇದನ್ನ. ಎಲ್ಲ ಧೂಳ ಎಲ್ಲ ಕುಂತಿರ್ತೈತಲ್ಲ, ಗ್ಲಾಸ್ ಬಾಡಿ ಆಗಿರೋದ್ರಿಂದ ಸ್ವಲ್ಪ ಧೂಳ ಜಾಸ್ತಿ ಕೊಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇವ್ರ ಬ್ರ್ಯಾಂಡ್ ನೇಮಿಂಗ್ ನೋಡಿ, ಗ್ರೀನ್ ಚೆಫ್ ಅಂತ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಇಲ್ಲಿ. ಇವರಲ್ಲಿ ತುಂಬ ಮಾಡಲ್ಸ್ ಇದ್ದಾವೆ, ನೀವು ಬೇಕಾದರೆ ನೋಡಿ ಪರ್ಚೇಸ್ ಮಾಡಿ.
ಸೆಟಪ್ ಮಾಡ್ತಾರೆ.
ಆ ಕ್ಲಿಪ್ ಕೊಟ್ಟಿಲ್ಲನ ಅದಕ್ಕೆ?
ಸ್ವಲ್ಪ ಎತ್ನಾಕ ಎತ್ನಾಕ ಸ್ವಲ್ಪ ಅದೇ ತರ್ತೀನಿ ಆಯಿಲ್.
ಯಾ.
ಸ್ವಲ್ಪ ಕೊಡ, ಆಯಿಲ್ ಕೊಡ. ಗೊತ್ತಿಲ್ಲ, ಹೋಗ್ಬಿಡುತ್ತೆ ಒಳಕ್ಕದು, ಇದು ಹೋಗಲ್ಲ ಅದು. ಸಾಕು, ಎಷ್ಟು ಸಾಕು. ಹಾಂ, ಸಣ್ಣ ಅಂತ ನೋಡಕ್ಕ ಏನೋ ಬಿದ್ದಿರೋ ಅನ್ಸುತ್ತೆ. ಹ್ಞೂ,
ಏನೋ ಸ್ವಲ್ಪ ಕೂಡ್ಸು, ಇನ್ನೂ ಸ್ವಲ್ಪ ಟೈಟ್ ಹಾಕು.
ಏನು ಕುಣ್ಸ್ಬೇಕು? ಮಾಡಿಲ್ಲ ಅದು.
ಇದು ಬರೋಲ್ಲಲ್ಲ,
ಹ್ಞೂ, ಆನ್ ಮಾಡಿ ನೀನು.
ಬರೋಲ್ಲ.
ತಗಡ್ಕ ಹೋಯ್ ಸರ್ಕಾರ ಮಾಡ್ತಾನ. ತಡಿಯಪ್ಪ, ಬರ್ಕತ್ತಿದ್ದಿಲ್ಲ ವಾಸನೆ. ಕರೆಕ್ಟ್ ಕುಂತಿಲ್ಲ ಯಾಕೆ ಕುಡಿಯೋದು? ಯಾರು ಕುಂತಿಲ್ಲ? ಇದು ಕುಂತೈತಿ ಕರೆಕ್ಟ್ ಆಗಿದೆ. ಇಲ್ಲ,
ಅದು ಸೇಮ್.
ಹೌದಲ್ಲ, ಕರೆಕ್ಟ್ ಕುಂತೈತಿ.
ಯಾಕೆ ಒಂದು?
ನೋಡಕತ್ತೀನಿ ತಡಿ, ವಾಸನೆ ಬರಕತ್ತಿ ಬರೋದೇನು. ಹ್ಞೂ, ಜಾಸ್ತಿ ಬಿಡ್ಬೇಕು ಹಂಗಾರೆ ಹತ್ತುತ್ತೆ ಅದು. ಹೊಸದಲ್ಲ.
ಯಾಕೆ ಅಳ್ಗಾಡಕತ್ತಾರ?
ಹೇಗೆ ಅಳಗಾಡುತ್ತೆ ಹಿಂಗೆ ಬಿಟ್ರೆ ಹೇಗೆ ಆಡುತ್ತೆ.
ಇದನ್ನ ಹಚ್ಚು.
ಹತ್ತಿ.
ಹ್ಞೂ.
ಹಂಗೆ ಹತ್ತುತ್ತೆ, ಕಮ್ಮಿ ಮಾಡ್ಕೊಂತ ಅಂತ.
ಅದನ್ನೊಂದು ಹಚ್ಚು, ಎರಡು ಹಚ್ಚು ಒಂದು ಸ್ವಲ್ಪ.
ನೋಡಿ, ಕೈ ಕಮ್ಮಿ ಆಗ್ತಂತದು.
ಎರಡು ಹಚ್ಚು ಒಂದು ಫೋಟೋ ತೆಗಿ.
ನಡೆಸ್ಲಾ?
ಹ್ಞೂ, ಚೆನ್ನಾಗಿ ಬರುತ್ತಾ? ಹ್ಞೂ. ನೋಡಿ,
ತಡಿ, ಏನು ಸುಮ್ಮ ಬರ್ತೈತಿ. ತಡ ನಿಮಿಷ. ಹ್ಞೂ.
ಹೊಸ ಸ್ಟವ್ ಮೇಲೆ ಹಾಲು ಉಕ್ಕಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಹಾಲು ಉಕ್ಕಿಸಿ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋದು ನೋಡ್ರಿ.
ಹ್ಞೂ, ಕೊಡಿ.
ಎದಕ್ಕೆ ಹಂಗಾಗ್ತದೆ?
ಇಡಲಿ ಫಸ್ಟ್.
ಸರಿ, ಒಂದು ಸ್ವಲ್ಪ ಮಾಡ್ಕೆ ಉಕ್ಕೊಂಬಂದು ಸ್ವಲ್ಪ ಮಾಡ್ಕೆ ಸಾಕು.
ಯಾವುದು ಗೊತ್ತಾಗಲ್ಲ ಅದು. ಇವಾಗ ಹೊಡ್ಕತ್ತಿ. ಹ್ಞೂ, ಹೇಳು, ಏನು ಹೇಳ್ತ ಹೇಳು.
ನೋಡಿ ಫ್ರೆಂಡ್ಸ್, ಹೊಸ ಸ್ಟವ್ ಮೇಲೆ ಹಾಲು ಉಕ್ಕಿಸ್ತಾ ಇದ್ದೀನಿ. ತುಂಬಾ ಇಷ್ಟ ಆಯಿತು ಸ್ಟವ್ ಮಾತ್ರ. ಈಗ ಹಾಲು ಉಕ್ಕಿಸ್ಬಿಟ್ಟು ಟೀ ಮಾಡ್ಕೊಂಡು ಕುಡಿಯೋದು ನೋಡಿರಿ. ಸ್ಟ್ರಾಂಗ್ ಆಗಿರೋ ಟೀ ಮಾಡ್ಕೊಂಡು ಕುಡಿಯೋದು. ನಿಮ್ಗೆ ಈ ಸ್ಟವ್ ಬಗ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಹ್ಞೂ.
ಹ್ಞೂ, ಟೀ ಮಾಡಮ್ಮ.
ಹ್ಞೂ, ಹಾಕಿದಿಲ್ಲ.
ಹ್ಞೂ.
ಸ್ಟೋವ್ ಹೇಗಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನನಗೆ ನಿಮ್ಮ ಅನಿಸಿಕೆನೆ. ಹಾಗೆ ಮುಂದಿನ ವೀಡಿಯೋದಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ವೀಡಿಯೋಸ್ ತರ್ತಾ ಇರ್ತೀನಿ ನಿಮಗೋಸ್ಕರ. Vlogs ಆಗಿರ್ಬೋದು, ರೆಸಿಪೀಸ್ ಆಗಿರ್ಬೋದು, ಯಾವುದಾದ್ರೂ ಕ್ರಾಫ್ಟ್ ಆಗಿರ್ಬೋದು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಅನ್ಬಾಕ್ಸಿಂಗ್ ಕೂಡ ಮಾಡ್ತಾಯಿದ್ದೀನಿ. ಇದಕ್ಕೆ ನೀವು ಸಪೋರ್ಟ್ ಮಾಡಿದ್ರೆ ನಾನು ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ. ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೆ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಷ್ಟೇ. ಮತ್ತು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care and bye bye.